Honnavara ಪಟ್ಟಣದ ಶಿರಸಿಯ ಅರ್ಬನ್ ಬ್ಯಾಂಕ್ ಮಾರ್ಗದ ರಸ್ತೆಯಲ್ಲಿ ಬಸ್ ಮತ್ತು ಮಿನಿಟಿಪ್ಪರ್ ಲಾರಿ ನಡುವೆ ಅಪಘಾತ ನಡೆದ ಘಟನೆ ನಡೆದಿದೆ.
ಅಥಣಿಯಿಂದ ಧರ್ಮಸ್ಥಳಕ್ಕೆ ಹೋಗುವ ಬಸ್ ಇಲ್ಲಿನ ಬಸ್ ನಿಲ್ದಾಣಕ್ಕೆ ಬರುವ ವೇಳೆ ಈ ಅಪಘಾತ ನಡೆದಿದೆ. Bus Sirsi urban bank cross ಹತ್ತಿರ ತಲುಪುತ್ತಿದ್ದಂತೆ ಹೊನ್ನಾವರ ಬಜಾರ್ ಕಡೆಯಿಂದ ಮಿನಿ ಟಿಪ್ಪರ್ ಲಾರಿ ಚಾಲಕನು ಆತನ ಟಿಪ್ಪರ್ ಲಾರಿಯನ್ನು ಅತಿ ವೇಗವಾಗಿ ಚಲಾಯಿಸಿಕೊಂಡು ಬಂದಿದ್ದಾನೆ. ಬಸ್ಸು ಬಸ್ ಸ್ಟ್ಯಾಂಡ್ ಕಡೆಗೆ ಚಲಿಸುತ್ತಿದ್ದುದನ್ನು ನೋಡಿಯೂ ಸಹ ಬ್ರೇಕ್ ಹಾಕದೆ ಬಸ್ಸಿನ ಮುಂಭಾಗಕ್ಕೆ ಆತನ ಟಿಪ್ಪರ್ ಲಾರಿಯ ಮುಂಭಾಗ ಮತ್ತು ಎಡಬದಿಯಿಂದ ಡಿಕ್ಕಿ ಹೊಡೆದು ಅಪಘಾತಪಡಿಸಿದ್ದಾನೆ. ಅಪಘಾತದಿಂದ ಬಸ್ಸಿನ ಮುಂಭಾಗ ಜಖಂಪಡಿಸಿದಲ್ಲದೆ ಟಿಪ್ಪರ್ ಲಾರಿ ನಿಲ್ಲಿಸದೆ ಮುಂದಕ್ಕೆ ಚಲಾಯಿಸಿ ಹಳೆ ತಹಶೀಲ್ದಾರ್ ಕಚೇರಿಯ ಕಾಂಪೌಂಡ್ ಗೋಡೆಗೆ ಡಿಕ್ಕಿ ಹೊಡೆದು ಕಾಂಪೌಂಡ್ ಗೋಡೆಯನ್ನು ಬೀಳಿಸಿದ್ದಾನೆ. ನಂತರ ಟಿಪ್ಪರ್ ಲಾರಿಯನ್ನು ಅಲ್ಲಿಯೇ ಬಿಟ್ಟು ಲಾರಿಯಿಂದ ಇಳಿದು ಓಡಿ ಹೋಗಿದ್ದಾನೆ. ಅಪಘಾತದಿಂದ ಮಿನಿ ಟಿಪ್ಪರ್ ಲಾರಿಯ ಮುಂದಿನ ಎಡಭಾಗ ಮತ್ತು ಎಡಬದಿಯಲ್ಲಿ ಸಹ ಜಖಂಗೊಂಡಿದೆ. ಅದೃಷ್ಟವಶಾತ್ ಬಸ್ಸಿನ ಚಾಲಕ ನಿರ್ವಾಹಕರಿಗಾಗಲಿ ಬಸ್ನಲ್ಲಿದ್ದ ಪ್ರಯಾಣಿಕರಿಗಾಗಲಿ ಯಾವುದೇ ಗಾಯ ನೋವಾಗಿಲ್ಲ. ಬಸ್ಸಿನ ಪ್ರಯಾಣಿಕರು ಬೇರೆ ಬೇರೆ ಊರುಗಳಿಗೆ ಹೋಗುವುದಿದ್ದರಿಂದ ಅವರುಗಳನ್ನು ಬೇರೆ ಕೆಎಸ್ಆರ್ಟಿಸಿ ಬಸ್ಸುಗಳಲ್ಲಿ ಕಳುಹಿಸಿಕೊಟ್ಟಿದ್ದಾರೆ. ಲಾರಿ ಚಾಲಕನ ಅತಿ ವೇಗ ಹಾಗೂ ನಿಷ್ಕಾಳಜಿತನದ ಚಾಲನೆಯಿಂದಲೇ ಅಪಘಾತ ಸಂಭವಿಸಿರುವುದರಿಂದ ಬಸ್ ಚಾಲಕ ಬಸವರಾಜ್ ಕಲ್ಲಪ್ಪ ಭಂಗಿ ಲಾರಿ ಚಾಲಕನ ವಿರುದ್ಧ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ನಾಗರಾಜ್ ನಾಯಕ್, Nudisiri news, Honnavar.